ಈ ಸರ್ಕಾರ ಬಂದ ಮೇಲೆ ಎರಡೂವರೆ ವರ್ಷ ಆದರೂ ಕೂಡ ನಾರಾಯಣಗುರು ನಿಗಮಕ್ಕೆ ಒಂದೇ ಒಂದು ರೂಪಾಯಿ ಹಣವನ್ನು ಕೊಡಲಿಲ್ಲ ಮತ್ತು ನಾರಾಯಣ ಗುರುಗಳ ಪುತ್ಥಳಿಯನ್ನು ಬ್ಯಾಂಗ್ಳೂರಲ್ಲಿ ಸ್ಥಾಪನೆ ಮಾಡಲಿಲ್ಲ. ಆದ್ದರಿಂದ ಎರಡೂವರೆ ವರ್ಷವಾಗಿ ರಾಜ್ಯ ಸರ್ಕಾರ ಅವರ ಕ್ಷೇ ಅವರು ಭಾಗ್ಯಗಳು ಏನೇನೋ ಜನರಿಗೆ ಭಾಗ್ಯಗಳನ್ನು ಕೊಡ್ತಾ ಇದ್ದಾರೆ ಬಿಟ್ಟು ಹಿಂದುಳಿದ ದಲಿತ ವರ್ಗಗಳಿಗೆ ಮತ್ತು ನಮ್ಮ ಈಡಿಗ ಸಮುದಾಯಕ್ಕೆ ಸಿಗಬೇಕಾದ ಯಾವುದೂ ಕೂಡ ಹಕ್ಕುಗಳನ್ನೇ ಸರ್ಕಾರ ಗಮನ ಹರಿಸ್ತಾ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ನಿಗಮಕ್ಕೆ ಅಧ್ಯಕ್ಷರನ್ನ ಘೋಷಣೆ ಮಾಡಿದ್ದಾರೆ, ಅವರಿಗೆ ಆದೇಶ ಪತ್ರವೂ ಕೂಡ ಕೊಟ್ಟಿಲ್ಲ ಇವತ್ತುವರೆಗೂ ಕೂಡ, ಅವ್ರಿಗೆ ಸರ್ಕಾರಿ ಕಚೇರಿಯನ್ನು ಕೊಡಲಿಲ್ಲ ಇವತ್ತುವರೆಗೂ ಕೂಡ. ಆದ್ದರಿಂದ ಈಡಿಗ ಸಮುದಾಯವನ್ನು ಸಂಪೂರ್ಣವಾಗಿ ಹತ್ತಿಕ್ಕುವ ಪ್ರಯತ್ನ ಸರ್ಕಾರ ಮಾಡತಕ್ಕಂಥದ್ದು ಈಗಾಗಲೇ ಕಂಡು ಬರುತ್ತಾ ಇದೆ. ರಾಜ್ಯದಲ್ಲಿ ಆರು ಜನ ಶಾಸಕರುಗಳು, ಅದರಲ್ಲಿ ಇಬ್ಬರು ಎಮ್ ಎಲ್ ಸಿ, ಒಬ್ಬರು ಮಂತ್ರಿಯೂ ಕೂಡ ಈ ಸಮುದಾಯದಿದೆ. ಅವರಿಗೂ ಕೂಡ ಹೇಳತಕ್ಕಂಥದ್ದು, ಸಮುದಾಯದ ಕೋಟೆಯಲ್ಲಿ ಬಂದು ಸಮುದಾಯದ ಓಟು ತಗೊಂಡು ನೀವು ಜನಪ್ರತಿನಿಧಿಗಳಾಗಿ ಆಯ್ಕೆಯಾದ ಹೋದ ಮೇಲೆ ಸಮುದಾಯದ ಧ್ವನಿಯಾಗಿ ವಿಧಾನಸಭೆಯಲ್ಲಿ ಮಾತನಾಡಬೇಕಾಗಿರೋದು ನಿಮ್ಮ ಜವಾಬ್ದಾರಿ. ಒಂದು ವೇಳೆ ನೀವು ಕೂಡ ಜವಾಬ್ದಾರಿಯಿಂದ ಎಡವಿದರೆ ನಾಳೆ ನೀವು ಕೂಡ ಮತ್ತೊಂದು ಸಲ ವಿಧಾನಸಭೆಗೆ ಹೋಗೋದು ಕೂಡ ಕಷ್ಟ ಆಗುತ್ತೆ ಅಂತಕ್ಕಂಥ ಮಾತು ನಾನು ಇಲ್ಲಿ ಹೇಳುತ್ತಾ ಇದ್ದೇನೆ. ಹಾಗಾಗಿ ಸುಮಾರು ಹದಿನೆಂಟು ಬೇಡಿಕೆಗಳನ್ನಿಟ್ಟು ಹದಿನೆಂಟು ಬೇಡಿಕೆಗಳನ್ನಿಟ್ಟು ನಾನು ಅದರಲ್ಲಿ ಪ್ರಮುಖವಾದ ಬೇಡಿಕೆಯು ಈಡಿಗ ಸಮುದಾಯವನ್ನೇ ಎಸ್ ಟಿ ಮೀಸಲಾತಿಗೆ ಸೇರಿಸಬೇಕು ಅಂತಕ್ಕಂಥದ್ದು ಪ್ರಮುಖವಾದ ಬೇಡಿಕೆ ಇದೆ. ಎರಡನೇದು, ಬ್ರಹ್ಮಶ್ರೀ ನಾರಾಯಣಗುರು ನಿಗಮಕ್ಕೆ ಐನೂರು ಕೋಟಿ ರೂಪಾಯಿ ಹಣವನ್ನು ಕೊಡಬೇಕು ಅಂತಕ್ಕಂಥದ್ದು. ಮೂರನೇದು, ನಾರಾಯಣ ಗುರುಗಳ ನಿಗಮಕ್ಕೆ ನಾರಾಯಣ ಗುರುಗಳ ಪುತ್ಥಳಿಯನ್ನೇ ರಾಜ್ಯದ ರಾಜಧಾನಿಯಾದ ವಿಧಾನಸಭೆಯ ಅಂಕಣದಲ್ಲಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಬೇಡಿಕೆ ಇದೆ. ಹಾಗೂ ಕಲ್ಯಾಣ ಕರ್ನಾಟಕ ಭಾಗದ ಈಡಿಗ ಜನಾಂಗದ ಕುಲಕಸಬು ಈಗಾಗಲೇ ಕಸಿದುಕೊಂಡು ಸುಮಾರು ಇಪ್ಪತ್ತು ವರ್ಷದ ಮೇಲೆ ಆಯಿತು. ಆ ಕುಲಕಸಬು ಕಸಿದುಕೊಂಡದ ಮೇಲೆ ಇವತ್ತುವರೆಗೂ ಕೂಡ ಸರ್ಕಾರ ಯಾವುದೋ ರೀತಿಯಲ್ಲಿ ಪರ್ಯಾಯ ವ್ಯವಸ್ಥೆ ಸರ್ಕಾರ ನಮ್ಮ ಈ ಸಮಾಜಕ್ಕೆ ಮಾಡಿಕೊಡಲಿಲ್ಲ. ಹಾಗಾಗಿ ಆ ಸಮಾಜಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡಬೇಕು, ಕಸಬು ಕಳೆದುಕೊಂಡ ಪ್ರತಿಯೊಬ್ಬರಿಗೂ ಕೂಡ ಐದು ಎಕರೆ ಜಮೀನನ್ನು ಕೊಡಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಬೇಡಿಕೆ ಇದೆ. ಮತ್ತು ರಾಜ್ಯದ ಹಿಂದುಳಿದ ವರ್ಗಗಳ, ವಿಶೇಷವಾಗಿ ಈಡಿಗ ಸಮುದಾಯದ ನೇತೃತ್ವದಲ್ಲಿ ನಡೆಯುವ ಹಾಗೂ ಹಿಂದುಳಿದ ಸಮುದಾಯಗಳ ಶ್ರದ್ಧಾ ಮತ್ತು ಭಕ್ತಿ ಕೇಂದ್ರವಾದ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನ ಮೇಲೆ ಹಾಕಿರತಕ್ಕಂಥ ಎಲ್ಲ ಮೊಕದ್ದಮೆಗಳು ಕೂಡ ವಾಪಸ್ ತೆಗೆದುಕೊಳ್ಳಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಬೇಡಿಕೆ ಇದೆ. ಅಷ್ಟೇ ಅಲ್ಲ, ಲಿಕ್ಕರ್ ಬಿಸ್ನೆಸ್ಸಲ್ಲಿ Andhra model, Telangana model, Kerala model ಅಲ್ಲಿ ಟ್ವೆಂ ಈ ತೆಲಂಗಾಣದಲ್ಲಿ ಟ್ವೆಂಟಿ ಪರ್ಸೆಂಟ್ ರಿಸರ್ವೇಷನ್ನ ಕೊಟ್ಟಿದ್ದಾರೆ, ಆಂಧ್ರದಲ್ಲಿ ಥರ್ಟಿ ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟಿದ್ದಾರೆ ಈಡಿಗರಿಗೆ. ಹಾಗೂ ಈ ರಾಜ್ಯದಲ್ಲಿಯೂ ಕೂಡ ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನ್ ಈಡಿಗ ಸಮುದಾಯಕ್ಕೆ ಕೊಡಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಬೇಡಿಕೆ ಇದೆ. ಹಾಗಾಗಿ ಮತ್ತು ಶಿವಮೊಗ್ಗ, ಉಡುಪಿ, ಮಂಗಳೂರು, ಕಾರವಾರ ಜಿಲ್ಲೆಯಲ್ಲಿ ನಾಲ್ಕು ಜಿಲ್ಲೆಯಲ್ಲಿ ಇಪ್ಪತ್ತೆರಡು ವಿಧಾನಸಭಾ ಕ್ಷೇತ್ರದಲ್ಲಿ ಹದಿಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಈಡಿಗ ಸಮುದಾಯ ಹೈಯೆಸ್ಟ್ ಮತಗಳನ್ನು ಹೊಂದಿದೆ. ರಾಜ್ಯದ ರಾಜಕಾರಣದಲ್ಲಿ ಬಹಳ ಬಹಳ ದೊಡ್ಡ ಕೊಡುಗೆಯನ್ನೇ ಕೊಟ್ಟಿರ್ತಕ್ಕಂಥ ಸಮುದಾಯ. ಆದರೆ ಎಲ್ಲ ಕಾಲದಲ್ಲಿಯೂ ಕೂಡ ಈಡಿಗರ ಜನಪ್ರತಿನಿಧಿಗಳನ್ನೇ ಹತ್ತಿಕ್ಕುವ ರೀತಿಯಲ್ಲಿ ಅವರು ಬಂದಿದ್ದಾರೆ. ಜನಾರ್ದನ ಪೂಜಾರಿ ಅವರನ್ನ ಸೈಡ್ಲೈನ್ ಮಾಡಿದ್ದಾರೆ, ಮಾಲಿಕೆಯ ಗುತ್ತೇದಾರನ ಸೈಡ್ಲೈನ್ ಮಾಡಿದ್ದಾರೆ, ಎಚ್ ಜಿ ರಾಮುಲು ಅವರನ್ನ ರಾಜಕೀಯವಾಗಿ ಮುಗಿಸಿದ್ದಾರೆ. ಈಗ ನಮ್ಮ ಧೀಮಂತ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಿ ಕೆ ಹರಿಪ್ರಸಾದ್ ಅವರು ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ. ಅವರಿಗೂ ಕೂಡ ಸೂಕ್ತ ಸ್ಥಾನಮಾನವನ್ನು ಕೂಡ ಸರಿಯಾಗಿ ಇವತ್ತು ಎರಡೂವರೆ ವರ್ಷದಲ್ಲಿ ಕೊಡಲಿಲ್ಲ. ಒಟ್ಟಾರೆ ಈಡಿಗ ಸಮುದಾಯವನ್ನೇ ಸಂಪೂರ್ಣವಾಗಿ ಹತ್ತಿಕ್ಕುವ ಪ್ರಯತ್ನ ಸರ್ಕಾರ ಮಾಡತಕ್ಕಂಥದ್ದು ನಮಗೆ ನೋವಿದೆ. ಅದೆಲ್ಲವನ್ನೇ ಕೂಡ ಸರ್ಕಾರದ ಗಮನ ಸೆಳೆಯೋದಕ್ಕೋಸ್ಕರ ಜನವರಿ ಆರನೇ ತಾರೀಕು ಈಡಿಗರನ್ನ ಎಸ್ ಟಿಯಲ್ಲಿ ಸೇರಿಸಿ ಮತ್ತು ಅಷ್ಟೂ ಬೇಡಿಕೆಯನ್ನು ಇಟ್ಟುಬಿಟ್ಟು ಜನವರಿ ಆರನೇ ತಾರೀಕು ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಕರದಾಳ್ ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದಿಂದ ಬ್ಯಾಂಗ್ಳೂರ್ವರೆಗೂ ಕೂಡ ಪಾದಯಾತ್ರೆ ಮಾಡೋದಕ್ಕೆ ಈಗಾಗಲೇ ನಿರ್ಣಯ ತೆಗೆದುಕೊಂಡಿದ್ದೇನೆ. ಸುಮಾರು ಏಳ್ನೂರು ಕಿಲೋಮೀಟರ್ ಪಾದಯಾತ್ರೆ ಮಾಡುತ್ತೇವೆ. ಫೆಬ್ರವರಿ ಹನ್ನೆರಡನೇ ತಾರೀಕು ಅದು ಬ್ಯಾಂಗ್ಳೂರು ಫ್ರೀಡಂ ಪಾರ್ಕಲ್ಲಿ ತಲುಪುತ್ತೆ. ಪ್ರತಿನಿತ್ಯ ಇಪ್ಪತ್ತು ಕಿಲೋಮೀಟರನ್ನೇ ಮಾಡುತ್ತದೆ. ಯಾಕಂದರೆ ನಾವು ಇವತ್ತೇನಾಗಿದೆ, ಮಾಡಿ ಇಲ್ಲ ಮಡಿ ಅಂತಕ್ಕಂಥ ರೀತಿಯಲ್ಲಿ ಸಮಾಜ ಬಂದಿದೆ. ಇವತ್ತು ನಮ್ಮ ಸಮುದಾಯ ಶೌಚಾಲಯವೂ ಕೂಡ ಇಲ್ಲದ ಮನೆಗಳು ಇವತ್ತಿದೆ. ಕಲಬುರಗಿ, ರಾಯಚೂರು, ಬೀದರ್, ಗುಲ್ಬರ್ಗ ಬಂದಿದೆ ಅಂದರೆ ಈ ಸಮುದಾಯದ ಪರಿಸ್ಥಿತಿ ಬಹಳ ದೊಡ್ಡ ಗಂಭೀರವಾಗಿದೆ. ಹಾಗಾಗಿ ಈ ಸಮಸ್ಯೆಗಳು ಸಮುದಾಯದ ಬೇಡಿಕೆಯನ್ನು ಇನ್ನೇ ಮುಂದೆ ಇಟ್ಕೊಂಡು ನಾವು ಅಷ್ಟೇ ಅಲ್ಲ, ಈಡಿಗ ಸಮುದಾಯ, ನಾಮಧಾರಿ ಸಮುದಾಯ, ಬಿಲ್ಲವ ಸಮುದಾಯದ ಸರ್ಕಾರಿ ನೌಕರರ ಮೇಲೆ ಟಾರ್ಗೆಟ್ ಮಾಡಿಕೊಂಡು ಅವರಿಗೆ ಪ್ರಮೋಷನ್, ಅವರ ಪ್ರಮೋಷನನ್ನು ಬಂದು ಮಾಡತಕ್ಕಂಥದ್ದು, ಅವರಿಗೆ ಹೇಳದ ಕೇಳದ ನೋಟಿಸ್ ಕೊಟ್ಟು ಸಸ್ ನೋಟಿಸ್ ಕೂಡ ಕೊಡದೆ ಸಸ್ಪೆಂಡ್ ಮಾಡತಕ್ಕಂಥದ್ದು, ಇದೆಲ್ಲವನ್ನೇ ಅಂದರೆ ಈಡಿಗ ಸಮುದಾಯದಲ್ಲಿ ಗುರುತಿಸಿಕೊಂಡಿರುವ ಈಡಿಗ ಸಮುದಾಯದಲ್ಲಿರ್ತಕ್ಕಂಥ ಸರ್ಕಾರಿ ನೌಕರನ್ನು ಟಾರ್ಗೆಟ್ ಮಾಡಿಕೊಂಡು ಅವರನ್ನ ಮೂಲೆ ಗ್ರೂಪ್ ಮಾಡತಕ್ಕಂಥ ಪ್ರಯತ್ನವೂ ಕೂಡ ಈ ಸರ್ಕಾರದಲ್ಲಿ ಆಗ್ತಾ ಇದೆ. ಮತ್ತು ಹಿಂದುಳಿದ ವರ್ಗ ಅಂದರೆ ಹಿಂದುಳಿದ ವರ್ಗ ಅಂದರೆ ಒಂದೇ ಜಾತಿಗೆ ಸೀಮಿತವಲ್ಲ, ಒಬ್ಬರೇ ಒಬ್ಬರು ನಾಯಕರಿಗೂ ಸೀಮಿತವಲ್ಲ. ಆ ನೂರೇ ನಾಲ್ಕು ಜಾತಿ ಇದೆ, ನೂರೇ ನಾಲ್ಕು ಜಾತಿಯಲ್ಲಿ ಹನ್ನೆರಡು ಜಾತಿ ಪ್ರಮುಖ ಜಾತಿ ಇದೆ. ಅದರಲ್ಲಿ ಕುರುಬರು ಮೊದಲು ಬರುತ್ತದೆ, ಸೆಕೆಂಡ್ ಈಡಿಗರು ಬರುತ್ತದೆ. ಆದ್ದರಿಂದ ಆ ಹಿಂದುಳಿದ ವರ್ಗದಲ್ಲಿರತಕ್ಕಂಥ ಎಲ್ಲರಿಗೂ ಕೂಡ ಸರಿಸಮಾನವಾದ ನ್ಯಾಯವನ್ನೇ ಸಿಗಬೇಕು. ಒಬ್ಬರಿಗೆ ಅಲ್ಲ, ಒಬ್ಬರಿಗೆ ಮುಖ್ಯಮಂತ್ರಿ, ಒಬ್ಬರಿಗೆ ವಿರೋಧ ಪಕ್ಷ ನಾಯಕರು ಎಲ್ಲ ಅಲ್ಲ, ಅದರಲ್ಲಿರತಕ್ಕಂಥ ಎಲ್ಲ ನಾಯಕರುಗಳಿಗೂ ಕೂಡ ಸೀಮಿತವಾಗಿ ಎಲ್ಲರಿಗೂ ಕೂಡ ಹಂಚಬೇಕಾಗತ್ತೆ ಅಂತ ಬೇಡಿಕೆ ಕೂಡ ನನ್ನ ಈ ಬೇಡಿಕೆಯಲ್ಲಿದೆ. ಮತ್ತು ಆರು ಜನ ಶಾಸಕರುಗಳು, ಒಬ್ಬರು ಮಂತ್ರಿಗಳು ಎಲ್ಲರಿಗೂ ಕೂಡ ಈಗಾಗಲೇ ವಿಷಯ ಮುಟ್ಟಿಸಿದ್ದೀವಿ. ಅಂದರೆ ಆಡಳಿತ ಪಕ್ಷದ, ವಿರೋಧ ಪಕ್ಷದ ಜನಪ್ರತಿನಿಧಿಗಳು ಮೂರು ಜನ ಇದ್ದಾರೆ, ಅವರಿಗೂ ಕೂಡ ಈಗಾಗಲೇ ವಿಷಯವನ್ನು ಹೇಳಿದ್ದೀವಿ. ಒಂದು ಪಾಯಿಂಟಿಂದ ಒಂದು ಪಾಯಿಂಟಿಗೆ ಹೋಗುವಾಗ ಮಿನಿಮಮ್ ಎರಡು ನೂರು ಜನ ಪಾದಯಾತ್ರೆ ಜೊತೆ ಇರ್ತದೆ. ಜನವರಿ ಆರನೇ ತಾರೀಕು ಕರದಾಳ್ ಶಕ್ತಿಪೀಠದಲ್ಲಿ ಐದು ಸಾವಿರ ಜನವನ್ನು ಸೇರ್ತಾರೆ. ಕಡೆ ಬ್ಯಾಂಗ್ಳೂರಲ್ಲಿ ಫೆಬ್ರವರಿ ಹನ್ನೆರಡಕ್ಕೆ ಐವತ್ತು ಸಾವಿರ ಜನವನ್ನು ಫ್ರೀಡಂ ಪಾರ್ಕಲ್ಲಿ ಮತ್ತು ಅಲ್ಲಿ ಅಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಮಾಡುತ್ತೇನೆ. ಯಾವುದೂ ಕೂಡ ಬೇಡಿಕೆ ಈಡೇರಲಿಲ್ಲ ಅಂದರೆ ಫ್ರೀಡಂ ಪಾರ್ಕಿಂದ ಎದ್ದೇಳುವ ಪ್ರಶ್ನೆವನ್ನೇ ಇಲ್ಲ. ಎರಡೂವರೆ ವರ್ಷವಾಗಿ ಈ ಸರ್ಕಾರ ಹಿಂದುಳಿದ ವರ್ಗ, ಈಡಿಗ ಸಮುದಾಯ ಯಾವುದೋ ರೀತಿಯಲ್ಲಿ ನಾವು ಆ ಭಾಗ್ಯ ಕೊಡ್ತಾ ಇದ್ದೀವಿ, ಈ ಭಾಗ್ಯ ಕೊಡ್ತಾ ಇದ್ದೀವಿ ಹೇಳ್ತಾ ಇದ್ದೇವೆ ಬಿಟ್ಟು ವಿನಃ ನಮಗೆ ಸಾಂವಿಧಾನಿಕವಾಗಿ ಬರಬೇಕಾದ ಹಕ್ಕುಗಳು ಯಾವುದೋ ರೀತಿಯಲ್ಲಿ ಕೂಡ ಬರ್ತಾ ಇಲ್ಲ ಅನ್ನೋ ಬಂದಾಗ ಬೇರೆ ಯಾವುದೂ ಮಾರ್ಗ ನಮ್ಮ ಮುಂದೆ ಇಲ್ಲ ಅಂತಕ್ಕಂಥ ಮಾತನ್ನೇ ಈ ಪಾದಯಾತ್ರೆ ಬಗ್ಗೆ ನಾನು ಹೇಳುತ್ತಾ ಇದ್ದೀನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.